ಸಮಿತಿ ಬಂಟ್ವಾಳ ತಾಲೂಕು ಇದರ ವತಿಯಿಂದ ಗೃಹಲಕ್ಷ್ಮಿ ಫಲಾನುಭವಿಗಳ ಸ್ವಸಹಾಯ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಎಚ್ ಎಂ ರೇವಣ್ಣ ಸರ್ ಹಾಗೂ ಉಪಾಧ್ಯಕ್ಷರಾದ ಪುಷ್ಪಾ ಅಮರ್ನಾಥ್ ಮತ್ತು ಜಿಲ್ಲಾಧ್ಯಕ್ಷರಾದ ಭರತ್ ಮುಂಡೋಡಿ ಇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೂ ನಾಯಕರುಗಳು ಭಾಗವಹಿಸ್ತಾರೆ. ಬಂಟ್ವಾಳ ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಎರಡು ಸಾವಿರದ ಸಾವಿರದ ಯೋಜನೆ ಯೋಜನೆಯಲ್ಲಿ ಮತ್ತು ಅನ್ನಭಾಗ್ಯ ಶಕ್ತಿ ಯೋಜನೆ
ಒಂದು ಐನೂರ ಇಪ್ಪತ್ತೇಳು ಕೋಟಿ ಈ ವರ್ಷವ ಲಾಸ್ಟ್ ಟೋಟಲ್ ಎರಡೂವರೆ ವರ್ಷದ.
ಒಟ್ಟಿಗೆ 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 ಹೌದು. ಅವತ್ತು ನಾವು ಇಡೀ ಬಂಟ್ವಾಳ ತಾಲೂಕಿಗೆ
ಅಂದ್ರೆ ಇಡೀ ಬಂಟ್ವಾಳ ತಾಲೂಕು.
ಸ್ವಸಹಾಯ ಸಂಘ ಮಾಡಿ ಮತ್ತೆಂತ ಮಾಡುದು? ಅವರಿಗೆ ಎಂತ ಕೆಲಸ ಸ್ವಸಹಾಯ ಸಂಘ?
ಸ್ವಸಹಾಯ ಸಂಘ ಈಗ ಶ್ರೀಶಕ್ತಿ ಮೂವತ್ತೊಂಬತ್ತು ಗುಂಪು.
ಒಂದಾ? ಅಂದರೆ ಅದು ಎಲ್ಲರಿಗೂ ಕಡ್ಡಾಯ ಉಂಟಾ?
ಇಲ್ಲ, ಈಗ ಗೃಹಲಕ್ಷ್ಮಿ ಫಲಾನುಭವಿಗಳು ಯಾರು ಎರಡು ಸಾವಿರ ಪಡೆದುಕೊಳ್ತಿದ್ದಾರಾ?
ಅಲ್ಲ, ಎರಡು ಸಾವಿರ ಪಡೆದುಕೊಳ್ಳುವ ಎಲ್ಲ ಮಹಿಳೆಯರಿಗೂ ಕಡ್ಡಾಯ.
ಎಲ್ ಎಲ್ಲ ಮಹಿಳೆಯರು ಕಡ್ಡಾಯವಾಗಿ ಗುಂಪಲ್ಲಿ ಭಾಗವಹಿಸಬೇಕು ಅಂತ ನಾವೀಗ ಮಾಡಲಿಲ್ಲ. ಅಂದರೆ ಒಂದು ಗ್ರಾಮದಿಂದ ಒಂದು ಗುಂಪನ್ನು ಈಗ ಮಾ ಒಂದು ಹತ್ತರಿಂದ ಇಪ್ಪತ್ತು ಜನರ ಒಳಗಿರುವ ಒಂದು ಗುಂಪನ್ನು ರಚನೆ ಮಾಡಿದ್ದೇವೆ.
ಹತ್ತು ಜನ.
ಇದು ಸರ್ಕಾರದ ನಿರ್ದೇಶನ ಪ್ರಕಾರ ಅಲ್ಲ.
ಈಗ ಸರ್ಕಾರದ ಅಂದರೆ ಸಂಜೀವಿನಿಯವರಿಗೆ, ಎನ್ ಆರ್ ಎಲ್ ಎಮ್ನವರಿಗೆ ಈ ಗ್ರೂಪನ್ನು ಮಾಡಲಿಕ್ಕೆ ಈಗಾಗಲೇ ಈ ಮೊದಲೇ ಆದೇಶ ಇತ್ತು.
ಯಾವುದು ಗೃಹಲಕ್ಷ್ಮಿ ಫಲಾನುಭವಿ.
ಮಾಡ್ಬೋದು, ಗೃಹಲಕ್ಷ್ಮಿ ಫಲಾನುಭವಿಗಳನ್ನು ಸೇರಿಸಿಕೊಳ್ಬೋದು ಅಂತ ಇತ್ತು. ಅದನ್ನು ನಾವು ಅವರೊಟ್ಟಿಗೆ ಸೇರಿಕೊಂಡು ಗೃಹಲಕ್ಷ್ಮಿ ಫಲಾನುಭವಿಗಳ ಸಂಘವನ್ನೇ ನಾವೀಗ ರಚನೆ ಮಾಡಿದ್ದೇವೆ. ಅದು ಹೀಗೆ ಶ್ರೀಶಕ್ತಿ ಮತ್ತು ಸಂಜೀವಿನಿ ಒಕ್ಕೂಟಗಳು ಹೇಗೆ ನಡೀತಾ ಇದೆಯೋ ಅದೇ ರೀತಿ ಕಾರ್ಯಾಚರಿಸ್ತಾರೆ.
ಇದರ ಆರ್ಥಿಕ ವ್ಯವಹಾರ ಎಲ್ಲಿ ಮಾಡ್ತೀರಿ?
ಎಷ್ಟನೇ ತಾರೀಕು?
ಅವರ ನ್ಯಾಷನಲೈಸ್ ಬ್ಯಾಂಕಲ್ಲಿ, ಅವರ ಸಮೀಪದ ಬ್ಯಾಂಕಲ್ಲಿ. ಈಗ ಮುಂದೆ ಈಗಾಗಲೇ ರಾಷ್ಟ್ರೀಕೃತ
ರಾಷ್ಟ್ರೀಕೃತ ಬ್ಯಾಂಕ್.
ಗುಂಪು ಹೇಗೆ ಗೃಹಲಕ್ಷ್ಮಿ ಅಂತ?
ಗೃಹಲಕ್ಷ್ಮಿ ಫಲಾನುಭವಿ ಅಂದರೆ ಎರಡು ಸಾವಿರ ಪಡೆದುಕೊಳ್ಳುವಂಥ.
ಹಾಗೆಲ್ಲ ಹಾಗೆಲ್ಲ ಈಗ ಅದರಲ್ಲಿ ಈಗ ಸ್ವಸಹಾಯ ಗುಂಪು ಆದರೆ ಅವರ ಹೆಸರಲ್ಲಿ ಬರ್ತದೆ ಗುಂಪು.
ಹಾಂ,
ಸಂಜೀವಿನಿ ಆದರೆ ತಾಲೂಕು ಪಂಚಾಯತ್ ಎನ್ ಆರ್ ಎಮ್.
ನಿಮ್ಮದು ಹೇಗೆ?
ಇದು ಕೂಡ ಹಾಗೆ ಅವರ ಸಂಜೀವಿ ಸಂಜೀವಿನಿ ಹಾಗೆ ಹಾಗೆ ಬರ್ತದೆ.
ಯಾ ಅಂಡರಲ್ಲಿ.
ಅವರ ಆದಾಯ ವೃದ್ಧಿ ಇಂಥವುಗಳಿಗೆಲ್ಲ ನಾವು ನಮ್ಮ ಈಗ ಬಂಟ್ವಾಳದಲ್ಲಿ ನಾವು ಸಂಘ ಮಾಡುವ ಉದ್ದೇಶ ಅಂದರೆ, ನಾವೀಗ ಒಂದು ಸ್ವ ಉದ್ಯೋಗಗಳ ಒಂದು ತರಬೇತಿ ಅಂಥದ್ದೆಲ್ಲ ಏನಾದರೂ ಟೈಲರಿಂಗ್ ಅಂಥದ್ದೇನಾದರೂ ಮಾಡೋದಿದ್ರೆ ಇಂಥವರನ್ನು ಕರೆದು ಇಂಥವರಿಗೆ ಅವಕಾಶಗಳನ್ನು ಕೊಡುವ ಅಂತ ಹೇಳುವ ಒಂದು ಉದ್ದೇಶ. ಒಂದು ಗ್ರಾಮದಲ್ಲಿ ಒಂದು ಎರಡು ಗುಂಪುಗಳು ಈಗ ಆದರೆ ಅಂಥವರಿಗೆ ಒಂದು ಅವಕಾಶ ಕೊಡ್ಬೋದು ಅಂತ ಹೇಳುವುದು ನಮ್ಮ ಉದ್ದೇಶ ಇದೆ.
ಯಾವ ಸರ್ ಫೋಟೋ ಸಿಗಬೇಕು.
ಇಪ್ಪತ್ತೆಂಟಕ್ಕೆ, ಮಂಗಳವಾರ ಇಪ್ಪತ್ತೆಂಟಕ್ಕೆ.
ಎಲ್ಲ.